ಸೆಲೆಬ್ರಿಟೀಸ್ಗಿಂತ ಕೋಣಗಳಿಗೆ ಜಾಸ್ತಿ ಫ್ಯಾನ್ಸ್ ಇದ್ದಾರೆ. ಕಂಬಳದ ಹುಸೇನ್ ಬೋಲ್ಟ್ ಅಂತಲೇ ಹೇಳ್ತಾರೆ, ಯಾಕಂದ್ರೆ ಅವರು
ವಿಭಾಗದ ಸತತವಾದ ಆದಿ ವರ್ಷ ಸರಣಿ ಶ್ರೇಷ್ಠ ಬಹುಮಾನ ಪಡೆದ.
ನಿಮ್ಮ ರೆಕಾರ್ಡ್ ಬಗ್ಗೆ ಹೇಳುವುದಾದ್ರೆ ಸ್ವಲ್ಪ ಹೇಳ್ಬೋದು, ಯಾವ ಇಯರಲ್ಲಿ ಹೇಗೆ ಆಯಿತು ಹಾಗೆ.
ತಾಟೆ, ದೋಣಿ, ಪಾಂಡು ಮತ್ತೆ ದೂಜ ಈ ನಾಲ್ಕು ಚಾಂಪಿಯನ್ಸ್ ಕೋಣಗಳಿಗೆ ಸನ್ಮಾನ ಇದೆ.
ಅತಿ ಪ್ರಾಯದ ಎರು ಒಂದು ಕೆಂಡ ಅವು ನಂದಲಿಕೆ ಶ್ರೀಕಾಂತ್ ಭಟ್ರಿನ ಪಾಂಡು. ರಾಜಮಗಲೆಕ ತರದೆರ್ತದ ಪಾರುನಂಚಿನ ತಲೆ ಅಲ್ಲ ತರೆ ಅಲ್ಲಾಡಿಸದ ಪಾರುನಂಚಿನ ಎರು ಇತ್ತು ನಂಡ ಅವು ಇರುವೈಲು ಪಾಣಿಲದ ತಾಟೆಯರು.
Guys, welcome back to new vlog. ಇವತ್ತು ನಾವು ಕರಾವಳಿಯ ಪ್ರಸಿದ್ಧ ಜಾನಪದ ಕ್ರೀಡೆಯಾದ ಕಂಬಳ ನೋಡ್ಲಿಕ್ಕೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಮನೆಯಿಂದ ಒಂದು 2 ಕಿಲೋಮೀಟರ್ ದೂರದಲ್ಲಿ ಕಂಬಳ ನಡೀತಿದೆ ಒಂಟಿಕಟ್ಟೆಯಲ್ಲಿ. ಈ ತರ ಈ ಸಲ ಸ್ನೇಹಕೂಟ ಅಂತ ನಡೀತಾ ಇದೆ. ನಮ್ದು ಕರಾವಳಿಯಲ್ಲಿ ಹೇಗೆ ಅಂದ್ರೆ ಸೆಲೆಬ್ರಿಟೀಸ್ಗಿಂತ ಕೋಣಗಳಿಗೆ ಜಾಸ್ತಿ ಫ್ಯಾನ್ಸ್ ಇದ್ದಾರೆ. ನೀವು ಬೇಕಿದ್ರೆ ನೋಡ್ಬೋದು, ಪ್ರತಿ ಕೋಣಕ್ಕೂ ಒಂದೊಂದು ಹೆಸರಿದೆ, ಮತ್ತೆ ಒಂದೊಂದು ಫ್ಯಾನ್ ಪೇಜ್ ತರ ಇದೆ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ನೋಡಿದ್ರೆ.
ಒಂದು ನ್ಯಾಷನಲ್ ಹೈವೇ ಮಂಗಳೂರಿಂದ ಕಾರ್ಕಳಕ್ಕೆ.
ಮಂಗಳೂರಿಂದ ಕಾರ್ಕಳಕ್ಕೆ ಹೊಸ ಹೈವೇ ಮಾಡ್ತಿದ್ದಾರೆ. ಸೊ ಇನ್ನೂ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈಗ ನಾವು ನಮಗೆ ಇವ್ರು ಸಿಕ್ಕಿದ್ರೆ ಸ್ವಲ್ಪ ಒಳ್ಳೇದಾಗುತ್ತೆ. ಯಾರು, ಶ್ರೀನಿವಾಸ್ ಗೌಡ ಸಿಕ್ಕಿದ್ರೆ ಫುಲ್ ಅವ್ರು ಫುಲ್ ಫೇಮಸ್ ಇದ್ದಾರೆ ಅಂದ್ರೆ ಕಂಬಳದಲ್ಲಿ. ಸೊ ಅವರಿಗೆ ಕಂಬಳದ ಹುಸೇನ್ ಬೋಲ್ಟ್ ಅಂತಲೇ ಹೇಳ್ತಾರೆ, ಯಾಕಂದ್ರೆ ಅವರು ಹುಸೇನ್ ಬೋಲ್ಟ್ ರೆಕಾರ್ಡ್ ಕಂಬಳದಲ್ಲಿ ಇದ್ ಮಾಡಿದ್ದಾರೆ. ಸಿಕ್ಕಿದ್ರೆ ಒಂದು ಇಂಟ್ರೊಡಕ್ಷನ್ ಮಾಡೋಣ. ನಾವೀಗ ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ಮತ್ತೆ ನಿಮ್ಗೆ ಕಂಬಳದ ಬಗ್ಗೆ ಹೇಳ್ಬೇಕಂದ್ರೆ, ಕಂಬಳ ಹೇಗೆ ಸ್ಟಾರ್ಟ್ ಆಗಿದೆ ಅಂದ್ರೆ, ಕರಾವಳಿಯ ರೈತರು ತಮ್ಮ ಭತ್ತದ ಕೊಯ್ಲಿನ ನಂತರ ಸ್ವಲ್ಪ ಮನರಂಜನೆಗೋಸ್ಕರ ಈ ಕ್ರೀಡೆಯನ್ನು ಸ್ಟಾರ್ಟ್ ಮಾಡಿದ್ರು. ಕಂಬಳವು ಯಾವಾಗಲೂ ನವೆಂಬರ್ ತಿಂಗಳಲ್ಲಿ ಸ್ಟಾರ್ಟ್ ಆಗಿ ಮಾರ್ಚ್ ಎಂಡ್ವರೆಗೆ ಇರುತ್ತದೆ. ಸುಮಾರು 24 ವಾರಗಳ ಕಾಲ ಪ್ರತಿ ವೀಕೆಂಡ್ಸ್ ಬೇರೆ ಬೇರೆ 24 ಸ್ಥಳಗಳಲ್ಲಿ ಈ ಕ್ರೀಡೆ ಆಯೋಜಿಸಲಾಗುತ್ತದೆ. ಗದ್ದೆಯ ಟ್ರ್ಯಾಕ್ 120 to 160 meters ಉದ್ದ ಇರುತ್ತದೆ. ನಾನು ನಿಮ್ಗೆ ಆವಾಗಲೇ ಹೇಳ್ದಾಗೆ ಇಲ್ಲಿ ಕೋಣಗಳಿಗೆ ಜಾಸ್ತಿ ಫ್ಯಾನ್ಸ್ ಇದ್ದಾರೆ, ಮತ್ತೆ ಕೋಣಗಳಿಗೆ ಇಲ್ಲಿ ತುಂಬಾ ಚೆನ್ನಾಗಿ ನೋಡ್ಕೋತಾರೆ. ಅದರಲ್ಲಿ ತುಂಬಾ ಕೋಣಗಳು ಕರಾವಳಿಯಲ್ಲಿ ಫೇಮಸ್ ಇದ್ದಾರೆ. ಅದರಲ್ಲಿ ಇವತ್ತು ನಾಲ್ಕು ಕೋಣಗಳಿಗೆ ಸನ್ಮಾನ ಇದೆ. ಅದರಲ್ಲಿ ಇವತ್ತು ಅಂದ್ರೆ ತಾಟೆ, ದೋಣಿ, ಪಾಂಡು ಮತ್ತೆ ದೂಜ ಈ ನಾಲ್ಕು ಚಾಂಪಿಯನ್ಸ್ ಕೋಣಗಳಿಗೆ ಸನ್ಮಾನ ಇದೆ. ನೋಡಿ, ಇಲ್ಲಿ ನಿರೂಪಕರು ಪ್ರತಿ ಕೋಣದ ಬಗ್ಗೆ, ಅದ್ರ ಮಾಡಿರುವ ಸಾಧನೆ ಬಗ್ಗೆ ಇಲ್ಲಿ ತುಂಬಾ ಒಳ್ಳೆಯ ರೀತಿಯಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ.
ಕುಟ್ಟಿನ ಜೊತೆಟ್ಟು ಪಾಡ್ದೇನೆ, ಐತ ಜೊತೆ ಮುಖೇಶನ ಜೊತೆಟ್ಟು ಪಾಡ್ದೆ. ಪ್ರತಿ ಒಂಜಿ ಎರುತ ಜೊತೆಟ್ಲ ಸಮದಂಡಿಯಾದ ಪಾರುಣಂಚಿನ ಒಂಜಿ ಸಾಮರ್ಥ್ಯದ ಎರು. ಕಂಬಳ ಕ್ಷೇತ್ರದ ಇತ್ತದ ದಿನಕ್ಲೆಡೆ ಅತಿ ಪ್ರಾಯದ ಎರು ಒಂದು ಕೆಂಡ ಅವು ನಂದಲಿಕೆ ಶ್ರೀಕಾಂತ್ ಭಟ್ರಿನ ಪಾಂಡು. ಮಲ್ದನಂಚಿನ ಸಾಧನೆ ನಾವೇ ಬಲ್ಲುಗೆಲ್ಲಿ ವಿಭಾಗಡೆ ಸರ್ವಶ್ರೇಷ್ಠ ಬಹುಮಾನ ಪಡೆಯುತ್ತೇನೆ. ಬಳ್ಳದ ಮಲ್ಲ ವಿಭಾಗದ ಸರ್ವಶ್ರೇಷ್ಠ ಬಹುಮಾನ ಪಡೆಯುತ್ತನಂಚಿನೇರು. ತಾನೇ ಪೊಗ್ಗಿನಂಚಿನ ಕೆದಕ್ಕೆ ಆ ಊರುಗು ಒಂಜಿ ಹೆಮ್ಮೆ ದೆಪ್ಪಾದ ಕೊರ್ನಂಚಿನರು. ಕಟ್ಟಿನ ಮಾನನ ಪುದರಣೆ ಬಾನೆತ್ತರಗ ಪಸರಿಪಾಯಿನಂಚಿನ ಒಂಜಿ ಪುದರಿ ಕೊಣತಿನಂಚಿನ ಇರು ತಿಂದಾಂಡ ಅವು ನಂದಲಿಕೆ ಶ್ರೀಕಾಂತ್ ಭಟ್ರಿನ ಪಾಂಡು. ಇನಿ ಅನಗ ಸನ್ಮಾನ ಪಡೆಯರ ತಯಾರಾತಿನಿ ನಂದಲಿಕೆ ಶ್ರೀಕಾಂತ್ ಭಟ್ರಿನ ಪಾಂಡುಯರು. ಕಂಬಳ ಕ್ಷೇತ್ರದ ಮಲ್ಲ ಸಾಧನೆ ಮಂದಿನೇರು ಭಿನ್ನಯ ಮಲ್ತದಿಲ್ಲ. ನನ್ನ ಬೋಳದ ಗುತ್ತದ ದೋಣಿಯರು ಮಧ್ಯಡಿಪ್ಪುನಂಚಿನರು. ಬೋಳದ ಗುತ್ತದ ದೋಣಿ ದೋಣಿ ಕಂಬಳ ಕ್ಷೇತ್ರಡೆ ಸತತ ಆಜಿ ವರ್ಷ ಸರಣಿಶ್ರೇಷ್ಠ ಬಹುಮಾನ ಪಡೆ ನೆಂಚಿನರು. ನಾವೆರ್ದ ಮಲ ವಿಭಾಗದ ಸ್ಪರ್ಧೆ ಮಲ್ತದೆ. ನಾವೆರ್ದ ಮಲ ವಿಭಾಗದ ಸತತವಾದ ಆಜಿ ವರ್ಷ ಸರಣಿಶ್ರೇಷ್ಠ ಬಹುಮಾನ ಪಡೆ ನೆಂಚಿನೆಯರು ಅವು ಬೋಳದ ಗುತ್ತದ ದೋಣಿ. ಇನಿ ಅನಗ ಎಲ್ಲೆ ಗಾತ್ರದ ಎರು ಮಲ್ಲ ಸಾಧನೆ ಮಲ್ದ ನೆಂಚಿನ ಇರು ಇತ್ತು ನಂಡ ಅವು ಬೋಳದ ಗುತ್ತದ ದೋಣಿಯರು. ಆ ಮಿಕ್ಕಿ ಪಲ್ಯನಾಗ್ಲಿ ಒಟ್ಟು ಸೇರೊಂದು ಬೊಂಬೆಡೆ ಉದ್ಯಮ ಮಲ್ತು ನಿಂತದ ಕೃಷಿಕರಾದಲ ಇನ್ನು ಕಮಲ ಕ್ಷೇತ್ರದ ಭಾಗವಹಿಸಿ ಸಾಧನೆ ಮಲ್ದನೆ. ಆ ದೋಣಿ ಬೊಲ್ಲೆ ಮಲ್ದನಂಚಿನ ಸಾಧನೆ ಅವು ಮದಪರ ಆವಂದಿನಂಚಿನ ಸಾಧನೆ. ಕಮಲ ಕ್ಷೇತ್ರಡೆ ಆ ದೋಣಿ ನಾವೆರದಲ್ಲಿ ವಿಭಾಗಗಳ ಸ್ಪರ್ಧೆ ಮಲ್ತದ ಬಹುಮಾನ ಪಡೆಯೊಂದಿತ್ತನೆಯರು. ನಾವೆರ್ದ ಮಲ್ಲ ವಿಭಾಗಲ್ಲ ಅವೇ ರೀತಿ ಪಾರ್ದು ಸಮದಂಡಿಯಾದ ಪಾರ್ದು ಒವೇ ಎರುಳ ಸೋಪಾವನಂಚಿನ ಸಮರ್ಥವಾಯಿನಂಚಿನ ಆ ಓಟನು ಆ ಪಾರ್ದೆ ಇನಿ ಅನಗ ಮಲ್ಲ ಸಾಧನೆ ಮಲ್ದನಂಚಿನ ಇರು ಇತ್ತಂದ ಅವು ಬೋಳದ ಗುತ್ತದ ದೋಣಿಯರು. ಆ ದೋಣಿಯರು ಇನಿತ ದಿನ ಸನ್ಮಾನ ಈ ವೇದಿಕೆದ ಮುಖಾಂತರ ಬಂದು ನಡಪರಂಡು. ಆ ನೆಲಟೆ ಸೇರ್ದನಂಚಿನ ಮಾತ ಬಂದಲವರ ಗಟ್ಟಿ ಚಪ್ಪಾಲೆಡೆ ಅಭಿನಂದಿಸ ನಂಚಿನ ಭಿನ್ನಯ ಮಲ್ತದಲ್ಲ. ನನ್ನ ಬಾಡ ಪೂಜಾರನ ಮನೆತನದೇರು ಆಂಡ ಆ ತಾಟೇರು ಪಾರ್ನಗ ಒಂಜಿ ವಿಶೇಷತಾದ ಕೆಂದ ರಾಜಗಾಂಭೀರ್ಯತೆಡೆ ರಾಜಮಗಲೆಕ ತರದೆರ್ತದ ಪಾರುನಂಚಿನ ತಲೆ ಅಲ್ಲ ತರೆ ಅಲ್ಲಾಡಿಸದ ಪಾರುನಂಚಿನ ಎರು ಇತ್ತಂದ ಅವು ಇರುವೈಲು ಪಾನಿಲದ ತಾಟೆಯರು. ಬಲ್ಲದ ಮಲ್ಲ ವಿಭಾಗಗಳ ಸ್ಪರ್ಧೆ ಮಲ್ಲದ ಪಾರ್ದನಂಚಿನ ವೇಗದಾದ ಉಂಡ ಅವೇನು ತುಲಗ ಇನಿಯಾನಗ ನಮಕ್ ಮಸ್ತ್ ಖುಷಿಯಾಗುಂಡು. ಅವೇನು ಕೆನ್ನಗಲ ಮಸ್ತ್ ಖುಷಿಯಾಗುಂಡು. ಆನಿ ಒವೇ ಎರುಳ ಸೋಪಾವನಂಚಿನ ಒಂಜಿ ಸಾಮರ್ಥ್ಯದ ಜೋಡಿಲ ಒಂದು ಕೆಂಡ ಇರುವೈಲು ಪಾನಿಲ ತಾಟೆ ಬೊಕ್ಕ ಬೊಟ್ಟಿ ಮಾರೆ. ಅಂಚಿತ್ತನ ತಾಟೆ ಏರುಕಲ ಎನಿತ ದಿನ ಸನ್ಮಾನ ನಡೆಪುನಂಚಿನ ಸುಂದರ ಕ್ಷಣ. ನಾವೆರ್ದ ಮಲ್ಲ ವಿಭಾಗಲ್ಲ ಸರಣಿ ಶ್ರೇಷ್ಠ ಬಹುಮಾನ ಪಡೆತನಂಚಿನ ಎರು ಎನಿತ ದಿನ ಆ ಎರುಕಲ ತಮ್ಮನದ ಮಾನಾದಿಗೆ ನಡಪರಗೊಂಡು. ಆ ನೆಲೆಟೆ ಮಾತ ಗಣ್ಯ ಬಿನ್ನೆರ ಜೊತೆಯಾದ ಆ ಹೊರ ತಾಟೆಗಳ ಸೇರಿದನ ಮಾತ ಬಂದವರ ಗಟ್ಟಿ ಚಪ್ಪಾಲೆಡೆ ಅಭಿನಂದಿಸುವ ಭಿನ್ನಯ ಮಂದುದಿಲ್ಲ.
ಬೆಳ್ತಂಗಡಿ ಮಂಡಲದ.
ಇಲ್ಲೊಂದು ಫೇಮಸ್ ಟೀಮ್ ಇದೆ, ಮಿಜಾರು, ಮಿಜಾರು ಶಕ್ತಿ ಪ್ರಸಾದ್ ನಿಲಯ. ಇವರು ಇದ್ರ ಓಡ್ಸೋರು ಶ್ರೀನಿವಾಸ್ ಗೌಡ ಅಂತ. ಇವರಿಗೆ ನಾವು ಹುಡ್ಕೊಂಡು ಹೋಗ್ತಾ ಇದೀವಿ ಈಗ. ಇಲ್ಲಿ ನೋಡಿ, ಇಲ್ಲಿ ತಾಟೆ ಇದೆ. ಈಗಷ್ಟೇ ಸನ್ಮಾನ ಆಗಿತ್ತು ಇದಕ್ಕೆ. ಇನ್ನೊಂದು ನಿಮ್ಗೆ ನಂದಳಿಕೆದ್ದು ಪಾಂಡು ತೋರಿಸ್ದೆ ಅಲ್ಲ, ಇದು ತಾಟೆ ಅಂತ.
ಇದು ಕೋಣ ಮೆಡ್ಲು.
ತುಂಬಾ ಮೆಡಲ್ ಮಾಡಿದೆ ಇದಕ್ಕೆ. ಇದಕ್ಕೆ ಫ್ಯಾನ್ ಬೇಸ್ ಫುಲ್ ದೊಡ್ಡ ಫ್ಯಾನ್ ಬೇಸ್ ಇದೆ. ನಾವೀಗ ಶ್ರೀನಿವಾಸ್ ಗೌಡರ ಹತ್ರ ಮಾತಾಡ್ಲಿಕ್ಕೆ ಈಗ ರೆಡಿ ಆಗ್ತಾ ಇದ್ದೀವಿ. ಅವರು ಅಲ್ಲಿ ಇದ್ದಾರೆ, ಬರ್ತಾರೆ ಅಂದಿದ್ದಾರೆ. ಸೊ ನಾವು ಸ್ವಲ್ಪ ಇಲ್ಲಿ ನಿಲ್ಲಿ ಕೇಳಿದ್ದಾರೆ, ಅಲ್ಲಿ ಇದ್ದಾರೆ.
ಕೇಳಿದ್ದಾರೆ ನೋಡಿ, ಅಲ್ಲಿದ್ದಾರೆ.
ನಾವು ಸ್ವಲ್ಪ ಪ್ರಿಪೇರ್ ಮಾಡ್ತಿದ್ದೀವಿ ಏನು ಕೇಳೋದು ಅಂತ. ಹಲೋ ಗೈಸ್, ನಾನು ನಿಮ್ಗೆ ಹೇಳ್ದಾಗೆ ಹುಸೇನ್ ಬೋಟ್ ಖ್ಯಾತಿಯ ನಮ್ದು ಶ್ರೀನಿವಾಸ್ ಗೌಡ್ರು ಇದ್ದಾರೆ ನಮ್ ಜೊತೆ. ಸೊ ಸ್ವಲ್ಪ ಮಾತಾಡ್ಸೋಣ ಅಂತ ಬಂದಿದ್ದೀವಿ. ಬಾ ಇಲ್ಲಿ. ಮತ್ತೆ ಇವತ್ತು ಹೇಗೆ ಓಡಿಸಿದ್ರ? ಯಾವ್ದು?
ಮಿಜಾರ್ ಪ್ರಸಾದ್ ನಿಲಯ.
ಮಿಜಾರ್ ಪ್ರಸಾದ್ ನಿಲಯ.
ಪ್ರಖ್ಯಾತ.
ಮತ್ತೆ ನಿಮ್ಮ ರೆಕಾರ್ಡ್ ಬಗ್ಗೆ ಹೇಳುದಾದ್ರೆ ಸ್ವಲ್ಪ ಹೇಳ್ಬೋದು, ಅಂದ್ರೆ ಯಾವ ಇಯರಲ್ಲಿ ಹೇಗೆ ಆಯ್ತು ಹಾಗೆ ಅಂತ, ಅಂದ್ರೆ ಟೈಮಿಂಗ್ಸ್ ವಿಷಯದಲ್ಲಿ.
ಐಕಳ ಕಂಬಳದಲ್ಲಿ ಆದ.
ಐಕಳ ಕಂಬಳ. ಈಗ ತಾಟೆಗೆ ಈಗ ಸನ್ಮಾನ ಆಯ್ತು.
ಇವ್ರದ್ದು ಐಕಲ ಕಂಬಳದಲ್ಲಿ ತಾಟೆ ಮತ್ತೆ ರೆಕಾರ್ಡ್ ಆಗಿದ್ದಂತೆ.
ಪಾಂಡು ಮತ್ತೆ ಸನ್ಮಾನ ಆಯ್ತು.
ಅಂದ್ರೆ ಟೈಮಿಂಗ್ ಹೇಳ್ಬೋದು ನೀವು ರೆಕಾರ್ಡ್ ಮಾಡಿದ್ದು, ರೆಕಾರ್ಡ್ Seconds.
Seconds. 9.55.
ಎರಡನೇ ಸಲ ಬರೋದು ನಾವು. ಫಸ್ಟ್ ಟೈಮ್ ಬಂದಿದ್ವಿ, ಮತ್ತೆ ನಾವು ಕಂಬಳ ನೋಡ್ಲಿಕ್ಕೆ ಹೋದ್ವಿ. ಈಗ ಮತ್ತೆ ಆರ್ಡರ್ ಮಾಡಿದ್ವಿ. ಇಲ್ಲಿ ಪೈ ಚರ್ಮುರಿ ಅಂತ ಬಂದಿದ್ವಿ. ಗೈಸ್, ನಮ್ದು ವ್ಲಾಗ್ ಇವತ್ತು ಇಲ್ಲಿಗೆ ಮುಗೀತು. ನಿಮ್ಗೆ ನಾವು ಕಂಬಳ ಎಲ್ಲ ತೋರಿಸ್ತೀವಲ್ಲ, ಮತ್ತೆ ಶ್ರೀನಿವಾಸ್ ಗೌಡ್ರ ಜೊತೆ ಮಾತಾಡಿದ್ ನಮ್ಗೆ ಸ್ವಲ್ಪ ಚೆನ್ನಾಗ್ ಅನಿಸ್ತು.
ಅದೇ ನೋಡಿ, ನಮ್ಗೆ ಲಾಸ್ಟ್ ಇದು ಒಂದು ಬಾಕಿ ಇತ್ತು ಐಸ್.
ಲಾಸ್ಟ್ ಒಂದು ಐಸ್ ಕ್ರೀಮ್ ತಿಂದು ಹೋಗೋದು ಈಗ. Bye bye guys.